Hello, welcome to Preity's Silks. ಈ ವಿಡಿಯೋಲಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಸೂಪರ್ ಸಾಫ್ಟ್ ಆಗಿದೆ ಸ್ಯಾರಿ. ಇದೆಲ್ಲ ಸೆಮಿ ಆಗಿರುತ್ತೆ. ಸೊ ಇಷ್ಟು ಉದ್ದ ಬರುತ್ತೆ ನೋಡಿ. ಡಿಸೈನಿಂಗ್ ಸೂಪರ್ ಇದೆ. ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ. ಸೂಪರ್ಬ್ ಕಾಣಿಸುತ್ತೆ ಸ್ಯಾರಿ, ತುಂಬಾನೇ ಸಾಫ್ಟ್ ಇದೆ. ಸೊ ಈ ತರದ್ರಲ್ಲಿ ನಾವು ತುಂಬಾ ಡಿಸೈನ್ಸ್ ತರ್ತಾ ಇದೀವಿ. ನಮ್ ಕಸ್ಟಮರ್ಸ್ಗೆಲ್ಲ ತುಂಬಾ ಇಷ್ಟಪಟ್ಟು ತಗೊಂತಾ ಇದ್ದಾರೆ. ಸೊ ಈ ರೀತಿ ಕಾಣಿಸುತ್ತೆ. ಈಗ ಫಸ್ಟ್ ತೋರಿಸ್ತಿರೋದು ನಾನು ಮರೂನ್ ಕಲರ್. ಈ ತರ ರಿಚ್ ಪಲ್ಲು ಕೂಡ ಇರುತ್ತೆ. ಬ್ಲೌಸ್ ಬಂದು ಸ್ಮಾಲ್ ಮೋಟಿವ್ಸ್ ಇರುತ್ತೆ. ನಾನು ಫುಲ್ ಸ್ಯಾರಿ ಹಿಂಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಕೈಂಡ್ ಆಫ್ ಹೆಂಗಿರುತ್ತೆ ಅಂದ್ರೆ ಸ್ಯಾಟಿನ್ ಕ್ರೇಪ್ ತರ, ಫುಲ್ ಕ್ರೇಪ್ ಅಲ್ಲ, ಸ್ಯಾಟಿನ್ ಕ್ರೇಪ್ ತರ ಬರುತ್ತೆ. So this will be the blouse. Border ಇರುತ್ತೆ, ಸ್ಮಾಲ್ ಮೋಟಿವ್ಸ್ ಕೂಡ ಇರುತ್ತೆ. ಸಿಂಗಲ್ ಹಾಕಿ ಈ ತರ ಪಲ್ಲುನ ನೀವು ಡ್ರೇಪ್ ಮಾಡಿದ್ರೆ ಸ್ಯಾರಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದು ಪ್ರೈಸ್ ಫೋರ್ ತೌಸಂಡ್ ಟೆನ್, ನಾಲ್ಕು ಸಾವಿರದ ಹತ್ತು ರೂಪಾಯಿ. ಸೊ ಇದರಲ್ಲಿ ಇನ್ನೊಂದು ತ್ರೀ ಕಲರ್ಸ್ ಇದೆ. First one off white colour, navy blue, last one sky blue. ನಾಲ್ಕು ಕಲರ್ ತುಂಬಾ ಚೆನ್ನಾಗಿದೆ. ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಸ್ಯಾರಿ ಸಾಫ್ಟ್ ಇರೋದ್ರಿಂದ ಡ್ರೇಪ್ ಮಾಡೋದಕ್ಕೂ ತುಂಬಾ ಕನ್ವೀನಿಯಂಟ್ ಆಗಿದೆ. ಫೋರ್ ತೌಸಂಡ್ ಟೆನ್, ನಾಲ್ಕು ಸಾವಿರದ ಹತ್ತು ರೂಪಾಯಿ. ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.